ಹರೇ ಶ್ರೀನಿವಾಸ. ಈ ದಿವಸ ನಾನು ಮಹಾನವಮಿಯ ದಿವಸ ನಮ್ಮ ಮನೆಯಲ್ಲಿ ಮಾಡುವ Sharada ಪೂಜೆ ವಿಧಾನವನ್ನು ಹೇಳುತ್ತಾ ಇದ್ದೇನೆ. ಆಶ್ವಿನ ಮಾಸದಲ್ಲಿ ದೇವಿ ಆರಾಧನೆಗೆ ಹೆಚ್ಚಿನ ಮಹತ್ವ ಇದ್ದು, Navaratri ಯಲ್ಲೂ ಒಂಬತ್ತು ಅವತಾರದ ದುರ್ಗಾ ಉಪಾಸನೆ ಇರುತ್ತದೆ. ಕೊನೆಯ ಮೂರು ದಿವಸ Sharada ಪೂಜೆ ಹೇಳಲ್ಪಟ್ಟಿದೆ. ಆಶ್ವಿನ ಪ್ರತಿಪದೆಯಿಂದ ಎಲ್ಲ ದೇವರ Navaratri ಇರುತ್ತದೆ. ಅಷ್ಟಮಿ, ನವಮಿ, ದಶಮಿ Sharada ಪೂಜೆ ಇದ್ದು, ನವಮಿಯ ದಿನ ಆಯುಧ ಪೂಜೆ ಕೆಲವರ ಮನೆಯಲ್ಲಿ ಇರುತ್ತದೆ, ಕೆಲವರ ಮನೆಯಲ್ಲಿ Sharada ಪೂಜೆ ಇರುತ್ತದೆ. ನಮ್ಮ ಮನೆಯಲ್ಲಿ Sharada ಪೂಜೆ ಇದ್ದು, ನವಮಿ ದಿವಸ ದೇವರ ಸಮೀಪ ನೆಲವನ್ನು ಸಾರಿಸಿ ರಂಗವಲ್ಲಿ ಹಾಕಿ ಮಣೆ ಹಾಕಿ Sharada ಚಿತ್ರಪಟವನ್ನು ಮಕ್ಕಳ ದೇವರ ಪುಸ್ತಕಗಳನ್ನು ಇಟ್ಟು ಪೂಜಿಸಬೇಕು. ಅದಲ್ಲದೆ ಮುಂಗಾರಿ ಬೆಳೆಗಳಾದ ಮುಂಗಾರಿ ಜೋಳ, ಸಜ್ಜೆ, ನವಣಿ ಮುಂತಾದ ಧಾನ್ಯಗಳ ತೆನೆಗಳಾಗಿರುತ್ತವೆ. ಆ ತೆನೆ ತುಂಬಿದ ಗಿಡಗಳನ್ನು, ಬನ್ನಿ ಟೊಂಗೆಯನ್ನು Sharada ಪೂಜೆ ಹತ್ತಿರ ಇಟ್ಟು ಪೂಜಿಸಬೇಕು. ಅವು ಸಿಗದಿದ್ದರೆ ಬರೀ ಪುಸ್ತಕಗಳನ್ನು, Sharada ಫೋಟೋವನ್ನು ಇಟ್ಟು ಪೂಜೆ ಮಾಡಬೇಕು. ಚಿತ್ರಪಟಕ್ಕೆ ಅರಿಶಿಣ, ಕುಂಕುಮ, ಹೂವು ಏರಿಸಿ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ನೈವೇದ್ಯ ಮಾಡಬೇಕು. Navaratri ಇದ್ದವರು ದೇವರಿಗೆ ಮಾಡಿದ ಹೂರಣದ ಆರತಿಯನ್ನು ಮಾಡಬೇಕು. ಇಲ್ಲದಿದ್ದರೆ ನೀಲಾಂಜನದ ಆರತಿ ಮಾಡಬೇಕು. ಎಲ್ಲ ಹಬ್ಬದ ಅಡಿಗೆಯನ್ನು ಮಾಡಿ ತೆಂಗಿನಕಾಯಿಯನ್ನು ಒಡೆದು ದೇವರಿಗೆ ಸಮರ್ಪಿಸಬೇಕು. ಮರುದಿವಸ Dussera ಯ ದಿವಸವು Sharada ಪೂಜೆ ಮಾಡಿ ದೇವರ ಪೂಜೆ ಆದ ನಂತರ ಬನ್ನಿಯನ್ನು ಬಿಡಿಸಿ ದೇವರಿಗೆ ಏರಿಸಬೇಕು. ಕೆಲವೊಮ್ಮೆ ಮಹಾನವಮಿ, ದಶಮಿ ಒಂದೇ ದಿನ ಬಂದರೆ ಮೊದಲ ದಿನವೇ Sharada ಪೂಜೆ ಮಾಡಬೇಕು. ಅಷ್ಟಮಿಯ ದಾರವನ್ನು ಮಹಾನವಮಿಯ ದಿವಸ ನಮ್ಮ ಮನೆಯಲ್ಲಿ ವಿಸರ್ಜಿಸುತ್ತೇವೆ. ಆ ದಾರಗಳನ್ನು Dussera ಯ ಮರುದಿವಸ ಹೋಳಿಗೆಯಲ್ಲಿಟ್ಟು ಆಕಳಿಗೆ ಕೊಡಬೇಕು. ಆಕಳು ಸಿಗದಿದ್ದರೆ ನದಿಯಲ್ಲಿ ವಿಸರ್ಜಿಸಬೇಕು. ಕೊನೆಗೆ ಶಾರದೆಯನ್ನು ಕರೆಯುವ ಹಾಗೂ ಆರತಿ ಹಾಡನ್ನು ಹೇಳಿದ್ದೇನೆ. ಈಗ Sharada ದೇವಿಯ ಒಂದು ಹಾಡು. ಈ ಹಾಡು ಶಾರದೆಯನ್ನು ಕರೆಯೋದು ಇರುತ್ತದೆ. ಎಲ್ಲಿಯಾದರೂ ಹಾಡಿನ ಸ್ಪರ್ಧೆಗಳಿದ್ದರೆ ಮೊದಲಿಗೆ ಈ ಹಾಡನ್ನು ಹೇಳುತ್ತಾರೆ. ಸಾರಸ ನಯನಳೆ ಬಾರೆ, ಶಾರದೆ ನಿಮ್ಮ ಚರಣ ಸೇವಿಸಿ ಭಜಿಸುವೆ। ಸಾರಸ ನಯನಳೆ ಬಾರೆ, ಪರಮ ಮಂಗಳ ಗಾತ್ರೆ ಪಾಲಿಸೆಯಮ್ಮನು। ಪರಮ ಮಂಗಳ ಗಾತ್ರೆ ಪಾಲಿಸೆಯನ್ನನು। ಪರಬ್ರಹ್ಮನ ರಾಣಿ ನೀಲ ಉರಗವೇಣಿ। ಪರಬ್ರಹ್ಮನ ರಾಣಿ ನೀಲ ಉರಗವೇಣಿ। ಸಾರಸ ನಯನಳೆ ಬಾರೆ, ಸಾರಸ ನಯನಳೆ ಬಾರೆ। ನೀಲ ಮುಂಗುರುಳೆಲೆ ಬಾಲೆರ ಪಂಥವ, ನೀಲ ಮುಂಗುರುಳೆಲೆ ಬಾಲೆರ ಪಂಥವ ಸೋಲದೆ ಗೆಲಿಸೆನ್ನ ನಾಲಿಗೆಯಲ್ಲೇ ನಿಲ್ಲೆ, ಸೋಲದೆ ಗೆಲಿಸೆನ್ನ ನಾಲಿಗೆಯಲ್ಲೇ ನಿಲ್ಲೆ। ಸಾರಸ ನಯನಳೆ ಬಾರೆ, ಸಾರಸ ನಯನಳೆ ಬಾರೆ। ಶ್ರೀಶ ವೆಂಕಟೇಶನ ಪ್ರೀತಿ ಸೊಸೆಳೆ ನೀನು, ಶ್ರೀಶ ವೆಂಕಟೇಶನ ಪ್ರೀತಿ ಸೊಸೆಳೆ ನೀನು। ಸೋಸಿಲೆ ಭಜಿಸುವೆ ದಾಸಿಗೆ ವರವ ನೀಡೆ, ಸೋಸಿಲೆ ಭಜಿಸುವೆ ದಾಸಿಗೆ ವರವ ನೀಡೆ। ಸಾರಸ ನಯನಳೆ ಬಾರೆ, ಸಾರಸ ನಯನಳೆ ಬಾರೆ। Sharada ನಿಮ್ಮ ಚರಣ ಸೇವಿಸಿ ಭಜಿಸುವೆ, Sharada ನಿಮ್ಮ ಚರಣ ಸೇವಿಸಿ ಭಜಿಸುವೆ। ಸಾರಸ ನಯನಳೆ ಬಾರೆ, ಸಾರಸ ನಯನಳೆ ಬಾರೆ। ಶ್ರೀಕೃಷ್ಣಾರ್ಪಣಮಸ್ತು. ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ, ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ. ಕಮಲೋದ್ಭವ ಸಹಧರ್ಮಿಣಿ ವಿಮಲರೂಪಿಣಿ ಕಮಲಾಶೈ ನಿಜಭಕ್ತ ಜ್ಞಾನನಾಶಿನಿ ಶಮಧನಗಣಸಂಗೀತೆ ಬರ್ಹಿವಾಹಿನಿ ವಿಮಲಾಂ ರುಚಿರಾಂ ವಿದ್ಯಾ ವಿತರತ್ವಂ ಭಗವತಿ ಮೇ ಲಘು ಸದಯಂ ಪರಮಭೂತಿದೇ। ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ। ವೀಣಾಂಚಿತಕರಕಮಲೆ ಚಾರುಹಾಸಿನಿ ಮಣಿಪುರಕೃತವಾಸೆ ಶ್ರೀ ಪ್ರಣವರೂಪಿಣಿ। ಶೋಣಾಧರ ಸಂಶ್ರಿತ ಜನಭಯ ನಿವಾರಿಣಿ ಆರೇ ಮಾಯೇ ಸತತಂ ಮದ್ರಸನಾ ಪೀಠತ್ವಂ ಹೃದಿ ವಸಹೇ ವಿಬುಧ ಮೋದದೆ। ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ। ತ್ವಂ ಜನನಿ ಜನಕಸ್ತ್ವಂ ಭಕ್ತನಂದಿನಿ ತ್ವಂ ಮೇ ಪರದೈವತಮಸಿ ಸುಮತಿದಾಯಿನಿ। ತ್ವದಧೀನಂ ಮಚ್ಶ್ರೇಯಃ ಖಲು ಸುಹಾಸಿನಿ ದೀನೇ ಕರುಣಾಮಚಲಾಂ ಮಾತರ್ಮಯಿ ಕಲಯತ್ವಂ ರಾಮ ಭವಿದ್ರಾಕ್ಷು ಶರ್ಮದೇ। ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ। ಜಯ ಜಯ ಶ್ರೀ ವಾಗೀಶ್ವರಿ ದೇವಿ ಸರ್ವದೇ ಸಂತತಮಯಿ ಮಾತಸ್ತ್ವಾಂ ನೌಮಿ ಶಾರದೆ। ಜಯ ಜಯ ಶ್ರೀ ವಾಗೀಶ್ವರಿ। ಶ್ರೀಕೃಷ್ಣಾರ್ಪಣಮಸ್ತು।